ಮೂವರು ಮೌಲ್ವಿಗಳು ಸೇರಿ ಒಟ್ಟು ಐವರು ಶಂಕಿತರ ಭಯೋತ್ಪಾದಕರನ್ನ ಅರೆಸ್ಟ್ ಮಾಡಲಾಗಿದೆ. ಈ ಒಂದು ವಿಚಾರ ರಾಜಸ್ಥಾನದಲ್ಲಿ ಎ ಟಿ ಎಸ್ ದಳದಿಂದ ಐವರ ಬಂಧನವಾಗಿದೆ. ಈ ಒಂದು ವಿಚಾರದಲ್ಲಿ ಭಯೋತ್ಪಾದನೆಗೆ ಹಣಕಾಸು ನೆರವು ನೀಡಿದಂತಹ ಒಂದು ಆರೋಪದ ಹಿನ್ನೆಲೆ ಐವರನ್ನ ಬಂಧಿಸಿರುವಂಥದ್ದು. ಮೂವರು ಮೌಲ್ವಿಗಳು ಸೇರಿದಂತೆ ಒಟ್ಟು ಐದು ಜನ ಶಂಕಿತ ಭಯೋತ್ಪಾದಕರ ಒಂದು ಬಂಧನ ಆಗಿದೆ. ರಾಜಸ್ಥಾನದಲ್ಲಿ ಎ ಟಿ ಎಸ್ ದಳದಿಂದ ಈ ಒಂದು ಐವರ ಬಂಧನ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಭಯೋತ್ಪಾದನೆಗೆ ಹಣಕಾಸು ನೆರವು ನೀಡಿದಂಥ ಒಂದು ಆರೋಪ ಕೇಳಿ ಬಂದಿತ್ತು. ಈ ಒಂದು ವಿಚಾರವಾಗಿ ಬಂಧಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಬಂಧಿತರನ್ನ ಆಯೂಬ್, ಮಸೂದ್ ಮತ್ತು ಹುಲ್ಮಾನ್ ಕೌರವ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಅದರ ಜೊತೆಗೆ ಜುನೈದ್ ಎನ್ನುವಂತಹ ವ್ಯಕ್ತಿಯನ್ನು ಕೂಡ ಬಂಧಿಸಲಾಗಿದೆ ಅಂತ ಹೇಳಿದ. ಒಟ್ಟು ಐದು ಜನರನ್ನು ಬಂಧನ ಮಾಡಲಾಗಿದೆ. ಬಂಧಿತರಲ್ಲಿ ಒಬ್ಬ ಜೋಧ್ಪುರದ ಚೋಖಾದ ಬಳಿ ಇರುವಂತಹ ವ್ಯಕ್ತಿ ಅಂತ ಹೇಳಲಾಗ್ತಾ ಇದೆ. ಅರೇಬಿಯಾ ಮದರಾಸಾದ ಧರ್ಮಗುರು ಆಗಿರುವಂತಹ ಅಯೋಬನಿಂದ ಇವರು ಕೆಲವು ದಾಖಲೆಗಳನ್ನು ಎ ಟಿ ಎಸ್ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆತ ಹದಿಮೂರು ವರ್ಷಗಳಿಂದ ಮದರಾಸದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಂತ ಮಾಹಿತಿ ಕೂಡ ಹೊರಗೆ ಬಂದಿರುವಂಥದ್ದು. ಇನ್ನು ಮದರಾಸಾದ ಉಳಿದಂತಹ ಒಂದು ಶಿಕ್ಷಕರು ಏನಿದ್ದಾರೆ, ಉಗ್ರರಿಗೆ ಸಹಕರಿಸುವಂತಹ ಒಂದು ಚಟುವಟಿಕೆಗಳನ್ನು ನಡೆಸ್ತಾ ಇದ್ದಾರೆಯೇ ಎಂಬ ಬಗ್ಗೆ ಯಾವುದೇ ಮಾಹಿತಿ ಇನ್ನು ಇದುವರೆಗೂ ಕೂಡ ಸಿಕ್ಕಿಲ್ಲ ಅಂತ ಹೇಳಲಾಗ್ತಾ ಇದೆ. ಆರೋಪಿಯ ಮನೆಯಿಂದ ಮೂರು ಮೊಬೈಲ್ಗಳನ್ನು ಕೂಡ ವಶಕ್ಕೆ ಪಡಿಸಿಕೊಂಡಿದ್ದಾರೆ ಅಧಿಕಾರಿಗಳು. ಮನೆಯಲ್ಲಿ ಆರೋಪಿ ನಿರ್ಮಿಸಿದ್ದಂತಹ ಒಂದು ಗ್ರಂಥಾಲಯದಿಂದ ಕೆಲವು ದಾಖಲೆಗಳನ್ನು ಕೂಡ ವಶಕ್ಕೆ ತೆಗೆದುಕೊಂಡಿರುವಂಥದ್ದು. ಅಲ್ಲದೆ ಆತನ ಒಂದು ರೂಮನ್ನು ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆತ ಕೆಲವೊಂದು ಏನಾದರೂ ವಸ್ತುಗಳನ್ನು ಇಟ್ಟಿರಬಹುದು ಅನ್ನುವಂಥ ಒಂದು ವಿಚಾರದ ಮೇಲೆ, ಆಲೋಚನೆ ಮೇಲೆ ಆತನ ಒಂದು ರೂಮನ್ನು ಕೂಡ ಸೀಸ್ ಮಾಡಿದ್ದಾರೆ ಅಧಿಕಾರಿಗಳು ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಒಂದು ಪ್ರತಿಕ್ರಿಯಿಸಿರುವಂತಹ ಒಂದು ಆಯೂಬ್ನ ಮಕ್ಕಳು ಹಾಗೂ ಆತನ ಪತ್ನಿ ಹೇಳುತ್ತಾರೆ ನೋಡಿ, ಆತ ಮೊಬೈಲ್ನಲ್ಲಿ ಮತ್ತು ಯೂಟ್ಯೂಬ್ನಲ್ಲಿ ಏನು ಮೊಬೈಲ್ ಏನಿರುತ್ತೆ ಅದನ್ನು ಆತ ಏನೇನು ಮಾಡ್ತಾ ಇದ್ದ, ಏನು ಬಳಸ್ತಾ ಇದ್ದ ಅಂತ ಅವರ ಮ ಪತಿ ಮತ್ತು ಪತ್ನಿ ಮತ್ತು ಮಗ ಮಕ್ಕಳನ್ನು ಆತ ಕೇಳಿದಾಗ ಆತ ಬರೀ ಯೂಟ್ಯೂಬ್ ನೋಡ್ತಾ ಇದ್ದ, ಬೇರೆ ಏನು ನೋಡ್ತಾ ಇರಲಿಲ್ಲ, ಅದು ಬಿಟ್ಟರೆ ಬೇರೆ ಏನು ಬಳಸ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಪೊಲೀಸರು ಮಫ್ತಿಯಲ್ಲಿ ಬಂದಿದ್ರು, ಬಂದು ಮನೆಯನ್ನು ಸುತ್ತುವರೆದರು. ಹೇಳುತ್ತಾರೆ ಯಾವ ರೀತಿಯಾಗಾಯ್ತು ಈ ಒಂದು ಬಂಧನದ ಒಂದು ಕಾರ್ಯಾಚರಣೆ ಅಂತ. ಇಪ್ಪತ್ತರಿಂದ ಇಪ್ಪತ್ತೈದು ಪೊಲೀಸರು ಬಂದರು, ಮನೆಯನ್ನು ಸುತ್ತುವರೆದ್ರು, ಆತನನ್ನು ಬಂಧಿಸಿ ಕರೆದೊಯ್ತಾ ಇದ್ದಾರೆ, ಕರೆದೊಯ್ದರು ಅಂತ ಹೇಳ್ತಾರೆ, ವಿವರಿಸ್ತಾರೆ ಅವರು.
ಬಂಧಿತರನ್ನ ಜೈಪುರದ ಎ ಟಿ ಎಸ್ ಪ್ರಧಾನ ಕಚೇರಿಯಲ್ಲಿ ವಿಚಾರಣೆ ನಡೆಸಲಾಗ್ತಾ ಇದೆ ಅಂತ. ಯಾಕಂದ್ರೆ ಮಾಹಿತಿಯನ್ನು ತಗೋಬೇಕಲ್ಲ. ಶಂಕಿತ ಭಯೋತ್ಪಾದಕರು ಅಂತ ಹೇಳ್ತಾ ಇದ್ದಾರೆ, ನಿಜಕ್ಕೂ ಕೂಡ ಇವರು ಭಯೋತ್ಪಾದಕರು ಅಂತ ಏನು ವಿಚಾರ ಹೊರಗೆ ಬರೋ ತನಕ ವಿಚಾರಣೆ ಮಾಡ್ತಾರೆ. ಏನೆಲ್ಲ ಮಾಹಿತಿಗಳು ಕಲೆ ಹಾಕ್ಬೇಕು ಅದೆಲ್ಲವನ್ನು ಕಲೆ ಹಾಕ್ತಾರೆ. ಯಾಕಂದರೆ ದೇಶದಲ್ಲಿ ಈ ರೀತಿಯಾದಂತಹ ಒಂದು ಭಯೋತ್ಪಾದನಾ ಚಟುವಟಿಕೆಗಳು ನಾವು ನೋಡ್ತಾ ಇರ್ತೀವಿ ಬೇರೆ ಬೇರೆ ಕಡೆ. ಅದು ನಾವು ಕರ್ನಾಟಕದಲ್ಲಿ ಗಮನಿಸಿದಾಗ ಏನಾಗಿತ್ತು, ಕೆಲವೊಂದು ಹೋರಾಟ ಮಾಡ್ತಾ ಇದ್ರಲ್ವ, ಕಾಡಲ್ಲಿ ಇಟ್ಕೊಂಡು ಬಂದವರು ಶರಣಾಗಿದ್ರು ಭಯೋತ್ಪಾದಕರು, ನಿಮಗೆ ಗೊತ್ತಿರುತ್ತೆ. ಮುಖ್ಯಮಂತ್ರಿ Siddaramaiah ಅವರ ಮುಂದೆ ಬಂದು ಶರಣಾಗಿದ್ರು. ಅವರ ಒಂದು ಬಂದೂಕುಗಳನ್ನು, ಆಯುಧಗಳನ್ನು ಒಪ್ಪಿಸಿ ನಾವು ಇನ್ನು ಮುಂದೆ ಸಾಮಾನ್ಯ ಜನರಂತೆ ಬದುಕ್ತೀವಿ ಅಂತ ಹೇಳಿ, ಗೌರವದಿಂದ ಇರ್ತೀವಿ ಅಂತ ಹೇಳಿ ಮನವಿಯನ್ನು ಮಾಡಿಕೊಂಡು ಸರ್ಕಾರದ ಮುಂದೆ ಬಂತು. ಆ ವಿಚಾರ ಕೂಡ ನಿಮಗೆ ತಿಳಿದಿದೆ. ಹೀಗಾಗಿ ಏನಾದರೂ ಈ ಒಂದು ಭಯೋತ್ಪಾದನೆಯ ಬಗ್ಗೆ ಒಂದು ಸಣ್ಣ ಸುಳಿವು ಸಿಕ್ಕರೂ ಕೂಡ ಪೊಲೀಸರು ಅಲರ್ಟ್ ಆಗ್ತಾರೆ, ಯಾವ ರೀತಿಯಾಗಿ ಕಾರ್ಯಾಚರಣೆ ಮಾಡಬೇಕಂತ ಆಲೋಚನೆ ಮಾಡ್ತಾರೆ. ಅದೇ ವಿಚಾರವಾಗಿ ಈಗ ಐವರನ್ನ ಬಂಧಿಸಿರುವಂಥದ್ದು. ಈ ಒಂದು ಭಯೋತ್ಪಾದನೆಯ ಬಗ್ಗೆ, ಉಗ್ರ ಚಟುವಟಿಕೆಗಳ ಬಗ್ಗೆ ಸಣ್ಣ ಸಂದೇಶ ಅಥವಾ ಸುಳಿವು ಬಂದರೂ ಕೂಡ ಅಷ್ಟೆ, ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತಾರೆ ಅಧಿಕಾರಿಗಳು. ಅದರ ಬಗ್ಗೆ ಒಂದು ದೊಡ್ಡ ಮಟ್ಟದಲ್ಲಿ ತನಿಖೆಯನ್ನು ಮಾಡ್ತಾರೆ. ಇದೇ ವಿಚಾರವಾಗಿ ಈಗ ಐವರನ್ನ ಬಂಧಿಸಲಾಗಿದೆ, ವಿಚಾರಣೆ ಮಾಡ್ತಾ ಇದ್ದಾರೆ. ಆಯೂಬ್, ಮಧೂಸ್ ಮತ್ತು ಉಸ್ಮಾನ್, ಕೌರಲ್, ಜುನೈದ್ ಏನಿದ್ದಾರೆ ಇವರೆಲ್ಲ ಒಂದು ಐದು ಜನರನ್ನು ಕೂಡ ಬಂಧಿಸಲಾಗಿದೆ. ಈಗ ಈ ಬಗ್ಗೆ ಪ್ರತಿಕ್ರಿಯೆ ಅವ್ರ ಮಾ ತಮ್ಮ ಪತ್ನಿ ಮತ್ತು ಮಕ್ಕಳು ಕೂಡ ಹೇಳಿದರೆ ಹೇಗಾಯಿತು ಅಂತ. ಬಂಧಿತರಲ್ಲಿ ಒಬ್ಬ ಜೋಧ್ಪುರದ ಚೋಖಾದ ವ್ಯಕ್ತಿ ಅಂತ ಹೇಳಲಾಗ್ತಾ ಇದೆ. ಆ ಅರೇಬಿಯಾದ ಮದ್ರಾಸದ ಧರ್ಮಗುರುಗಳು ಏನಿದ್ದಾರೆ ಆಯೋಬ, ಆಯೋಬನಿಂದ ಇವರು ಕೆಲವೊಂದು ಮಾಹಿತಿಗಳನ್ನು ಎಸ್ ಎ ಟಿ ಎಸ್ ಅಧಿಕಾರಿಗಳು ಏನಿದ್ದಾರೆ ಅವರು ತಗೊಂಡು ಅದರಲ್ಲಿ ಏನಾದರೂ ನಮಗೆ ಸಿಗಬಹುದಾ ಇದುವರೆಗೆ ಸಂಬಂಧಪಟ್ಟಂತಹ ವಿಚಾರಗಳು ಅಂತ ಹುಡುಕಾಡ್ತಾ ಇದ್ದಾರೆ. ಅದು ಹದಿಮೂರು ವರ್ಷಗಳಿಂದ ಮದ್ರಾಸದಲ್ಲಿ ಕೆಲಸ ಮಾಡ್ತಾ ಇದ್ದ. ಹೀಗಾಗಿ ಅಲ್ಲಿ ಏನಾದರೂ ಕೆಲವೊಂದು ಈ ರೀತಿಯಾದಂತಹ ಒಂದು ಚಟುವಟಿಕೆಗಳನ್ನು ನಡೆಸ್ತಾ ಇದ್ದ ಅಥವಾ ಬೇರೆ ಬೇರೆ ಯಾರ ಒಂದು ಲಿಂಕ್ ಇದೆ ಇವರಿಗೆ, ಅವೆಲ್ಲವನ್ನು ಕೂಡ ಅಧಿಕಾರಿಗಳು ಹುಡುಕ್ತಾರೆ, ತನಿಖೆಯನ್ನು ಮಾಡ್ತಾರೆ. ಎಲ್ಲವೂ ಕೂಡ ತನಿಖೆಯ ನಂತರ ಹೊರಗೆ ಬರುತ್ತೆ. ಹೀಗಾಗಿ ಈ ಒಂದು ವಿಚಾರವಾಗಿ ಈಗ ಐದು ಜನರ ಬಂಧನ ಆಗಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.